ನಮಸ್ಕಾರ ಮಕ್ಕಳೇ, ಇವತ್ತಿನ ವಿಡಿಯೋ ಏಳನೆಯ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದು ಅಧ್ಯಾಯ ಐದು ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಸಾಮಾನ್ಯ ಶಕ ಹದಿನೇಳುನೂರ ಐವತ್ತೆಂಟರಿಂದ ಹದಿನೆಂಟುನೂರ ಐವತ್ತಾರರವರೆಗೆ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ, ಅದು ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಡುತ್ತೆ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೆಯ ವಾಕ್ಯ, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಲಾರ್ಡ್ ವೆಲ್ಲಸ್ಲಿ. ಎರಡನೆಯ ವಾಕ್ಯ, ರಾಬರ್ಟ್ ಕ್ಲೈವನು ಡ್ಯಾಶ್ ನೊಂದಿಗೆ ಒಪ್ಪಂದ ಮಾಡಿಕೊಂಡನು. ಉತ್ತರ, ರಾಬರ್ಟ್ ಕ್ಲೈವನು ಎರಡನೇ ಶಾ ಆಲಂನೊಂದಿಗೆ ಒಪ್ಪಂದ ಮಾಡಿಕೊಂಡನು. ಇನ್ನು ಮೂರನೆಯ ವಾಕ್ಯ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಜಾರಿಗೆ ಬಂದ ವರ್ಷ ಡ್ಯಾಶ್. ಸರಿಯಾದ ಉತ್ತರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಜಾರಿಗೆ ಬಂದ ವರ್ಷ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಎಪ್ಪತ್ತ್ಮೂರು. ಇನ್ನು ನಾಲ್ಕನೆಯ ವಾಕ್ಯ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವರು ಡ್ಯಾಶ್. ಸರಿಯಾದ ಉತ್ತರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವರು ಲಾರ್ಡ್ ಡಾಲ್ ಹೌಸಿ. ಎರಡನೆಯ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬಕ್ಸಾರ್ ಕದನ ಯಾರ ನಡುವೆ ನಡೆಯಿತು? ಉತ್ತರ, ಬಕ್ಸಾರ್ ಕದನವು ಮೀರ್ ಕಾಸಿಂನೊಡನೆ ಜೊತೆಯಾದ ಮೈತ್ರಿಕೂಟದೊಂದಿಗೆ ಬ್ರಿಟಿಷರು ಬಕ್ಸಾರ್ ಎಂಬಲ್ಲಿ ನಡೆಯಿತು. ಅಂದರೆ ಬಕ್ಸಾರ್ ಕದನವು ಮೀರ್ ಕಾಸಿಂನೊಂದಿಗೆ ಆತನ ಮೈತ್ರಿಕೂಟವು ಬ್ರಿಟಿಷರೊಂದಿಗೆ ಬಕ್ಸಾರ್ ಎಂಬಲ್ಲಿ ಹೋರಾಟವನ್ನು ಮಾಡಿದರು. ಎರಡನೆಯದಾಗಿ, ದಿವಾನಿ ಹಕ್ಕು ಎಂದರೇನು? ಉತ್ತರ, ಭೂ ಕಂದಾಯವನ್ನು ಸಂಗ್ರಹಿಸುವ ಹಕ್ಕನ್ನು ದಿವಾನಿ ಎನ್ನುವ ದಿವಾನಿ ಹಕ್ಕು ಎನ್ನುವರು. ಇನ್ನು ಮೂರನೆಯದಾಗಿ, ರಣಜಿತ್ ಸಿಂಗ್ ಯಾರು? ಉತ್ತರ, ರಣಜಿತ್ ಸಿಂಗ್ ಮಿಸೆಲ್ ಒಂದರ ನಾಯಕನಾಗಿದ್ದನು. ಹದಿನೆಂಟನೆಯ ವಯಸ್ಸಿನಲ್ಲಿ ಲಾಹೋರಿನ ರಾಜನಾದ ಮತ್ತು ಸಿಖ್ಖರನ್ನು ಒಗ್ಗೂಡಿಸುವ ಪರಾಕ್ರಮಿ ಯುವ ನಾಯಕನೇ ರಣಜಿತ್ ಸಿಂಗ್. ಇನ್ನು ಮುಖ್ಯ ಪ್ರಶ್ನೆ ಮೂರು, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ದಿವಾನಿ ಹಕ್ಕನ್ನು ಇಂಗ್ಲಿಷರು ಹೇಗೆ ಪಡೆದರು, ಅದರ ಪರಿಣಾಮವೇನಾಯಿತು? ಉತ್ತರವನ್ನು ನೋಡೋಣ. ರಾಬರ್ಟ್ ಕ್ಲೈವ್ ಎರಡನೆಯ ಸಲ ಭಾರತಕ್ಕೆ ಗವರ್ನರ್ ಆಗಿ ಬಂದಾಗ ಎರಡನೆಯ ಶಾ ಆಲಂ ನಡುವಿನ ಒಪ್ಪಂದದಂತೆ ಕಂಪನಿಯು ಪ್ರತಿ ವರ್ಷ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಪ್ರತಿಯಾಗಿ ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾ ಪ್ರಾಂತ್ಯಗಳ ದಿವಾಣಿ ಹಕ್ಕನ್ನು ಪಡೆದರು. ಈ ದಿವಾಣಿ ಹಕ್ಕಿನ ಪರಿಣಾಮಗಳು: ಮೊದಲನೆಯದಾಗಿ, ಬಂಗಾಳ ತೀವ್ರ ಆರ್ಥಿಕ ಶೋಷಣೆಗೆ ಒಳಗಾಯಿತು. ನಂತರ ಕಂಪನಿಯು ಕಂದಾಯ ರೂಪದಲ್ಲಿ ಹಣ ಸಂಗ್ರಹಿಸಿ ತನ್ನ ಖಜಾನೆ ತುಂಬಿಕೊಂಡಿತು. ಎರಡನೆಯ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಪರಿಣಾಮಗಳು ಯಾವುವು? ಉತ್ತರ, ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು: ಸೈನ್ಯದ ಸೈನಿಕ ವೆಚ್ಚದ ಹೊರೆ ಭಾರತದ ರಾಜ್ಯಗಳನ್ನು ಆರ್ಥಿಕವಾಗಿ ದುರ್ಬಲಗೊಳಿಸಿತು. ಎರಡನೆಯದಾಗಿ, ಬ್ರಿಟಿಷರು ಅಧಿಕ ಭೂಪ್ರದೇಶ ತಮ್ಮ ಹತೋಟಿಗೆ ತೆಗೆದುಕೊಂಡರು. ಮೂರನೆಯದಾಗಿ, ಇದಕ್ಕೆ ಒಳಪಟ್ಟ ರಾಜರು ಪರೋಕ್ಷವಾಗಿ ಬ್ರಿಟಿಷರ ಅಧೀನರಾದರು. ಇನ್ನು ಕೊನೆಯದಾಗಿ, ಈ ನೀತಿಗೆ ಒಳಪಟ್ಟ ರಾಜ್ಯಗಳು ತಮ್ಮ ಪರಮಾಧಿಕಾರವನ್ನೇ ಕಳೆದುಕೊಂಡವು. ಮೂರನೆಯ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯು ಏಕೆ ನ್ಯಾಯಬದ್ಧವಾಗಿರಲಿಲ್ಲ? ಉತ್ತರ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ನ್ಯಾಯಬದ್ಧವಾಗಿರಲಿಲ್ಲ, ಏಕೆಂದರೆ ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಆಚರಣೆಯಲ್ಲಿದ್ದ ಈ ಪದ್ಧತಿಗೆ ಅವರು ತಂದ ಕಾನೂನು ರೂಢಿಗೆ ವಿರುದ್ಧವಾಗಿತ್ತು. ನಂತರ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಲಾರ್ಡ್ ಡಾಲ್ಹೌಸಿ ಈ ಪದ್ಧತಿಯನ್ನು ಜಾರಿಗೆ ತಂದರು. ನಂತರ ರಾಜನಿಗೆ ಮಕ್ಕಳಿಲ್ಲದಿದ್ದರ ಮಕ್ಕಳಿಲ್ಲದಿದ್ದರೆ ಅವರ ಮರಣದ ನಂತರ ರಾಜ್ಯವು ಬ್ರಿಟಿಷರ ವಶ ವಶವಾಗುತ್ತಿತ್ತು. ಇನ್ನು ಇದರಿಂದಾಗಿ ಹನ್ನೊಂದು ರಾಜ್ಯಗಳು ನೇರವಾಗಿ ಬ್ರಿಟಿಷರ ವಶವಾದವು. ಉದಾಹರಣೆಗೆ ಔಧ್, ಸತಾರ, ನಾಗ್ಪುರ್, ಝಾನ್ಸಿ. ಈ ನೀತಿಯು ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಯಿತು. ಮಕ್ಕಳೇ, ಇದುವರೆಗೂ ಇತಿಹಾಸ ವಿಷಯದ ಐದನೆಯ ಅಧ್ಯಾಯ ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಈ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.